ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿಯ ಬಹಳಷ್ಟು ತ್ರಿಪದಿಗಳಲ್ಲಿ ಲೋಕದ ಅರ್ಥ, ಅನುಭವ, ಗೂಢಾರ್ಥ ಇವೆಲ್ಲವೂ ಸಹಿತ ಅಡಕವಾಗಿದಾವು. ಹೀಗಿರುವಂಥ ಸಂದರ್ಭದೊಳಗ ಈ ಜಗತ್ತಿನೊಳಗೆ ಅತ್ಯಂತ ಬಲಿಷ್ಠವಾದದ್ದು ಯಾವುದು ಅಂತಂದ್ರೆ ಮಾಯೆ ಅಂತ ಹೇಳಿ ಕರಿತೀವಿ. ಆ ಮಾಯೆಯನ್ನು ವಚನಕಾರರು ಸಹಿತ ಬಹಳ ಸುಂದರವಾಗಿ ತಮ್ಮ ವಚನದೊಳಗೆ ವರ್ಣನೆಯನ್ನು ಮಾಡಿರ್ತಾರೆ. ಜಗವ ಸುತ್ತಿರುವುದು ನಿನ್ನಯ ಮಾಯೆ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡ, ಕರಿಯು ಕನ್ನಡಿಯೊಳು ಅಡಗಿದಂತೆ ನೀಯನ್ನೊಳಗೆ ಅಡಗಿದೆಯಯ್ಯ ಅಂತ ಹೇಳಿ ಬಹಳ ಸುಂದರವಾಗಿ ಏನ್ ಮಾಡ್ತಾರಂದ್ರ ಆ ಮಾಯೆಯನ್ನ ಕುರಿತು ಅಣ್ಣ ಬಸವಣ್ಣನವರು ಸಹಿತ ವಚನದೊಳಗೆ ಬಹಳ ಸ್ಪಷ್ಟವಾಗಿ ಬರೀತಾರೆ. ಹೀಗೆ ನಾವು ಜೀವನದೊಳಗ ಗುರುವನ್ನ, ಪರಮಾತ್ಮನನ್ನ ಕಾಣಬೇಕು ಅಂದ್ರ ಆ ಮಾಯೆಯಿಂದ ಹೊರಗೆ ಬರಬೇಕು. ಅಂದಾಗ ಮಾತ್ರ ನಮಗ ಆ ಗುರುವಿನ ದರ್ಶನ, ಆ ಪರಮಾತ್ಮನ ದರ್ಶನ ಆಗ್ತತಿ ಅಂತಕ್ಕಂಥದ್ದು. ಅದಕ್ಕೆ ಸರ್ವಜ್ಞ ಬಹಳ ಸ್ಪಷ್ಟವಾಗಿ ಬರೀತಾನ, ಮಾಯೆಯನ್ನ ಗೆಲ್ಲೋದು ಅಷ್ಟು ಸುಲಭ ಇಲ್ಲ ಅಂತ. ಯತಿಗಳ ತಪವನ್ನ ಕೆಡಿಸಿ, ಪತಿಯ ಪ್ರೇಮವ ಕೆಡಿಸಿ, ಮತಿವಂತರೆಂದು ಗತಿ ಕೆಡಗು ರತಿದೇವಿ ಶ್ರುತಿಯ ಕೇಳಿದರೆ ಸರ್ವಜ್ಞ ಅಂತ ಹೇಳಿ ಬರೀತಾರೆ. ಅಂದ್ರ ತಪಸ್ಸು ಮಾಡ್ಕೊಂತ ಕುಂತಂತ ಆ ತಪಸ್ವಿಗಳು ಸಹಿತ ಆ ಹೆಣ್ಣಿನ ನುಡಿಯನ್ನ ಕೇಳಿದ್ರೆ ತಮ್ಮ ಮನಸ್ಸು ವಿಚಲಿತ ಮಾಡ್ಕೊಂಡು ಬಿಡ್ತಾರ. ಪತಿಯ ಪ್ರೇಮವು ಕೆಡಗು. ಇನ್ನ ಗಂಡ ಅತಿಯಾಗಿ ಹೆಂಡತಿಯ ನುಡಿಗಳನ್ನ, ಹೆಂಡತಿಯ ಮಾತನ್ನ ಕೇಳಾಕತ್ತಿದ್ದ ಅಂದ್ರ ಅವ ಜೀವನದೊಳಗ ನಾಶ ಆಗಿ ಹೋಗ್ತಾನ. ಮತಿವಂತರೆಂದು ಗತಿ ಕೆಡಗು. ನಾವು ಭಾಳ ಶಾಣ್ಯಾರದೇವಿ ಅಂತ ಹೇಳಿ ಮೆರೆದಾಡ್ತಕ್ಕಂಥ ಬುದ್ಧಿವಂತರೆಲ್ಲರೂ ಸಹಿತ ಆ ಹೆಣ್ಣಿನ ಮಾತಿಗೆ ಮರಳಾಗಿ ತಮ್ಮ ಒಂದು ಗತಿ ಅಂದ್ರೆ ಚಲನೆಯನ್ನ, ತಮ್ಮ ಒಂದು ನೇತಿ ನಿಯಮಗಳನ್ನ ಮರೆತು ನಾಶವಾಗಿ ಹೋಗ್ತಾರ. ಇನ್ನ ರತಿದೇವಿಯ ಶ್ರುತಿಯ ಕೇಳಿದರೆ ಕೆಡಗು. ಆ ಕಾಮದ ಕಣಿಯಾಗಿರ್ತಕ್ಕಂಥ ಹೆಣ್ಣಿನ ನುಡಿಯನ್ನ ನಾವು ಏನಾದರೂ ಕೇಳಿಬಿಟ್ರ ನಾವು ಮೋಹದೊಳಗ, ಈ ಅರ್ಷಡ್ ವರ್ಗದ ಬಂಧನದೊಳಗ ಮುಳುಗಿ ನಮ್ಮ ನಾಶಕ್ಕೆ ನಾವು ಏನ್ ಮಾಡ್ತೀವಿ ಅಂತಂದ್ರ ಮುನ್ನುಡಿಯನ್ನ ಹಾಡ್ತೀವಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಘಂಟಾಘೋಷವಾಗಿ ಬರೆದಿದ್ದಾನೆ. ಅದಕ್ಕಾಗಿ ನಾವು ಹೆಣ್ಣನ್ನ, ಹೊಣ್ಣನ್ನ, ಮಣ್ಣನ್ನ ಬಿಡಬೇಕು ಅಂತ ಹೇಳಿ ಹೇಳಾಕತ್ತಿದ್ದಿಲ್ಲ. ಅವು ಮೂರೂ ಬೇಕು, ಆದ್ರ ಅವನ್ನ ಯಾವ ರೀತಿ ಹೆಂಗ ನಾವು ಬಳಸ್ಕೊಳ್ಬೇಕು ಅಂತಕ್ಕಂಥದ್ದನ್ನ ನೋಡಿಕೊಂಡು ತಿಳಿದುಕೊಂಡು ಗುರುವಿನ ಒಂದು ಕರುಣೆಯನ್ನ ಪಡೆದುಕೊಂಡು ಬಳಸಿದ್ರೆ ಮಾತ್ರ ಅವು ನಮಗ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಸಾಧನವಾಗಿ ಮಾರ್ಪಡ್ತಾವ ಅಂತಕ್ಕಂಥದ್ದು. ಅದಕ್ಕ ವಚನದೊಳಗೆಲ್ಲರೂ ಶುಚಿವೀರ ಸಾಧುಗಳು. ನೋಡ್ರಿ, ಮಾತಾಡದ್ರೊಳಗೆ ನಾವೆಲ್ಲರೂ ಏನದೀವಿ ಅಂತಂದ್ರ ಅತ್ಯಂತ ಶುಚಿರ್ಭೂತರಾಗಿದ್ದೀವಿ, ಅತ್ಯಂತ ವೀರರಾಗಿದ್ದೀವಿ, ಅತ್ಯಂತ ದೊಡ್ಡ ಸಾಧು ಸನ್ಯಾಸಿಗಳಾಗಿ ಮಾತಾಡ್ತೀವಿ. ಆದ್ರ ಕುಚ ಶಸ್ತ್ರ ಹೇಮ ಸೋಂಕಿದರೆ ಲೋಕದೊಳಗೆ ಅಚಲದವರಾರು ಸರ್ವಜ್ಞ ಅಂತ ಬರೀತಾನ. ಜಗತ್ತಿನೊಳಗ ಸ್ವಚ್ಛತೆಯ ಬಗ್ಗೆ ಮಾತಾಡ್ತೀವಿ, ಹೋರಾಟದ ಬಗ್ಗೆ ಮಾತಾಡ್ತೀವಿ, ಸನ್ಯಾಸದ ಬಗ್ಗೆ ಮಾತಾಡ್ತೀವಿ. ಈ ಮೂರನ್ನ ಕೆಡಿಸುವಂಥವು ಯಾವುವು ಅಂತಂದ್ರ ಕುಚ, ಶಸ್ತ್ರ, ಹೇಮ ಅಂತ. ಕುಚ ಅಂದ್ರೆ ಹೆಣ್ಣು, ಶಸ್ತ್ರ ಅಂದ್ರ ಆಯುಧ, ಹೇಮ ಅಂದ್ರ ಸಂಪತ್ತು. ಈ ಮೂರರಿಂದ ಅವು ಮೇಲಿನ ಮೂರು, ಆ ಮೇಲಿನ ಮೂರು ಯಾವುವು ಅಂತಂದ್ರ ಶೌಚ, ಸಾಹಸ ಮತ್ತು ಸಾಧುತ್ವ, ಈ ಮೂರು ಕೆಡ್ತಾವ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಘಂಟಾಘೋಷವಾಗಿ ಹೇಳ್ತಾನ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರ, ನಾವು ಜೀವನದೊಳಗ ಸಾಧನೆಯನ್ನ ಮಾಡಬೇಕು ಅಂತಂದ್ರ ಮಾಯೆಯನ್ನ ಗೆಲ್ಲಿಸ್ಬೇಕು. ಮಾಯೆಯನ್ನ ಗೆಲ್ಲುವುದಷ್ಟು ಸುಲಭ ಅಲ್ಲ. ಅದಕ್ಕ ಕೃಷ್ಣ ಪರಮಾತ್ಮ ಈ ಮಾಯೆಯನ್ನ ನಾವು ಹೆಂಗ್ ಗೆಲ್ಲಬೇಕು ಅನ್ನೋದಕ್ಕ ಭಗವದ್ಗೀತೆಯೊಳಗೆ ಬಹಳ ಸುಂದರವಾಗಿ ಬರೆದಿದ್ದಾನ. ಆ ಅರ್ಜುನನ್ ಪ್ರಶ್ನೆ ಮಾಡ್ತಾನ, ಮತ್ತು ಮಾಯೆಯನ್ನ ಗೆಲ್ಲುವುದು ಹೆಂಗ ನಾವು ಅಂತಂದಾಗ, ಒಮ್ಮಿಕೆ ಗೆಲ್ಲಕಂತೂ ಆಗೋದಿಲ್ಲ. ದಿನ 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 ಸ್ವಲ್ಪ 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 ಆ ಮನಸ್ಸನ್ನ ಏಕಾಗ್ರತ ಮಾಡಿದೆ ಅಂತಂದ್ರ ಅದು ಏನಾಗತ್ತಂದ್ರ ಕ್ರಮೇಣವಾಗಿ ನಿನ್ನ ಹತೋಟಿಗೆ ಬರ್ತತೆ ಹೊರತು ಯಾರಿಗೂ ಸಹಿತ ಒಮ್ಮಿಂದೊಮ್ಮೆಲೆ ಮನಸ್ಸನ್ನ ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿ ಈ ಬ್ರಹ್ಮಾಂಡದೊಳಗೆ, ಈ ಜಗತ್ತಿನೊಳಗೆ ಯಾರಿಗೂ ಬಂದಿಲ್ಲ. ಅದಕ್ಕೆ ಪರಮಾತ್ಮನಂತ ಪರಮಾತ್ಮನ ಸದಾ ಧ್ಯಾನ ಯಾಕೆ ಮಾಡ್ತಿರ್ತಾನಂತಂದ್ರ ಮನಸ್ಸಿನ ನಿಯಂತ್ರಣವನ್ನ ಸಾಧಿಸೇನಿ ಅನ್ನೋದನ್ನ ತೋರ್ಸಾಕ ಪರಮಾತ್ಮನ ಒಂದು ಭಾವಚಿತ್ರದೊಳಗ ಆ ಜ್ಞಾನ ಮುದ್ರೆಯನ್ನು ಹಿಡ್ಕೊಂಡು ತಪಸ್ಸನ್ನ ಮಾಡಾಕತ್ತಿದ್ದನ್ನ ನೋಡ್ತೀವಿ. ಇನ್ನು ವಿಷ್ಣು ಪರಮಾತ್ಮ ಅನಂತ ಶಯನನ ಮ್ಯಾಲ ಮಲಗಿಕೊಂಡು ಕಣ್ಣು ಯಾಕೆ ಮುಚ್ಚಾನಂದ್ರ ಅವನೂ ಸಹಿತ ಯೋಗ ನಿದ್ರೆಯೊಳಗ ಮಲಗಿಕೊಂಡು ಆ ಮನಸ್ಸಿನ ಹಿಡಿತವನ್ನ ಸಾಧಿಸೇನಿ ಅಂತಕ್ಕಂಥದ್ದನ್ನ ತೋರ್ಸಲಿಕ್ಕೆ ಏನ್ ಮಾಡಿದಾರಂತಂದ್ರ ಆ ಭಾವಚಿತ್ರದೊಳಗ ನಾವೆಲ್ಲರೂ ಚಿತ್ರವನ್ನ ನೋಡುವಂತವರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.